ಹಾಗೆ ಅಲ್ವಾ, ಒಂದೊಳ್ಳೆ ಸಾಂಗ್ ಪ್ಲೇ ಆಗ್ತಾ ಇದೆ, ಅದು ರಿಲೇಟೆಡ್ ತುಳುನಾಡೆ. ಕೇಳಿಸ್ತಾ ಇದೆಯಾ ಗೊತ್ತಿಲ್ಲ. ಡೆನನ ಡೆನ್ನಾನ ಡೆನನ ಡೆನ್ನಾನ ಆಟಿ ಕಡೆಂಜೆ ಬರೊಂದುಲೆ ಆ ಸಾಂಗ್. ಹಾಯ್, ಹಲೋ, ನಮಸ್ಕಾರ. Welcome to Aryahi Family Nest Hub. So ಇವತ್ತು ನಾನು ಆವಾಗಲೇ ಒಂದು ಶಾರ್ಟ್ಸಲ್ಲಿ ನಿಮಗೆ ಹಾಕಿದ್ದೀನಿ ಮಾರ್ನಿಂಗ್. ಏನು ಅಂತಂದರೆ ಮಣಿಪಾಲಿನ್ ಉಡುಪಿ ಕರಾವಳಿ ಬೈಪಾಸಲ್ಲಿ ಇರುವಂಥದ್ದು. ಸೊ ಇಲ್ಲಿ ಆ್ಯಕ್ಚುಲಿ ಆಷಾಢ ಮಾಸ ಅಂತಂದರೆ ಎಲ್ರಿಗೂ ಅದು ಸ್ಪೆಷಲೇ. ನಮ್ಮ ತುಳುನಾಡಲ್ಲಿ ಮೊದಲು ಯಾವ ಥರ ಇತ್ತು ಅಂತಂದರೆ ತುಂಬ ಕಷ್ಟದ ದಿನಗಳನ್ನು ತೆಗಿತಾ ಇದ್ರು. ಆ ಟೈಮಲ್ಲಿ ನಮ್ಮ ಏನು ಪ್ರಕೃತಿಯಲ್ಲಿ ಸಿಗುವಂಥ ಎಲ್ಲ ವಸ್ತುಗಳನ್ನು ಅವರು ಆ ಟೈಮಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ರು. ಇಲ್ಲಿ ಇವತ್ತು ನಮ್ಮನ್ನು ನಾವು ಇಲ್ಲಿ ಏನಾದರೂ ಸ್ಪೆಷಲ್ ಇರುತ್ತೆ ಅಂತ ಹೇಳಿ ತಿನ್ನೋಕ್ಕೆ ಬಂದಿದ್ದೀವಿ ನಾವು. ಸೊ ಹಾಗಾಗಿ ಏನು ಸ್ಪೆಷಲ್ ಇದೆ, 30 ಐಟಮ್ಸ್ ಇದೆ ಅಂತ ಹೇಳಿದ್ದಾರೆ. 30 ವೆರೈಟೀಸ್ ಫುಡ್ ಸಿಗುತ್ತೆ. ಎಲ್ಲ ಓಲ್ಡ್ ಓಲ್ಡ್ ನನ್ನ ಅಜ್ಜಿ ಎಲ್ಲ ನನಗೆ ಮಾಡಿ ಕೊಡ್ತಾಯಿದ್ರು ಮೊದಲು. ಸೊ ಹಾಗೆ ಅಮ್ಮನೂ ಮಾಡ್ತಾರೆ. ಬಟ್ ಗೊತ್ತಿಲ್ಲ, ಇಲ್ಲಿ ಇನ್ನೂ 30 ಐಟಮ್ಸ್ ಇದೆ ಅಂತ. ನಾವು ತಿಂದಿರೋ ಐಟಮು ಇರ್ಬೋದು. 399 ರುಪೀಸಿಗೆ ಕಂಪ್ಲೀಟ್ ಬಫೆಟ್ ಇದೆ, ಅನ್ಲಿಮಿಟೆಡ್ ಇದೆ, ಆಯಿತಾ? So must visit. 26 Saturday and 27 Sunday ಇದೆ. ಸೊ ಎಲ್ಲರೂ ಬನ್ನಿ ಮಣಿಪಾಲಿನಲ್ಲಿ. ಎಲ್ಲ ಒಂದು ಪುಟ್ಟ ಪುಟ್ಟ ಸಂಘ ಸಂಸ್ಥೆಗಳಲ್ಲಿ ಈ ಥರ ಆಗ್ತಾ ಇರುತ್ತೆ, ಅದು ಖುಷಿನೇ. ಇದೇ ಥರ ಇದು ಮುಂದುವರೆಸ್ಕೊಂಡು ಹೋಗಬೇಕು. ಯಾಕಂತಂದರೆ ನಮ್ಮ ನೆಕ್ಸ್ಟ್ ಜನ್ರೇಷನಿಗೂ ಏನೆಲ್ಲ ನಾವು ಮೊದಲಿನ ಕಾಲದಲ್ಲಿ ಪ್ರಕೃತಿ ಮೇಲೆ ನಾವು ಡಿಪೆಂಡ್ ಆಗಿದ್ವಿ ಅಂತ ಹೇಳಿ ಗೊತ್ತಾಗಬೇಕು. ಸೊ ಇದು ಆ್ಯಕ್ಚುಲಿ ನನ್ನ ಭಾವನೆ ಅಂತ ಹೇಳ್ತಾ ಇವತ್ತೇನೆಲ್ಲ ಇದೆ ಅಂತ ಹೇಳಿ ನಾನು ತೋರಿಸ್ತೀನಿ. ಸೊ ನೀವು ಇವತ್ತು ನಾಳೆ 2 ದಿನ ಟೈಮ್ ಇದೆ. ನಾನಿವಾಗ ಸ್ಯಾಟರ್ಡೆ ಬಂದಿದ್ದೀನಿ. ಸೊ ಎಲ್ಲ ಐಟಮನ್ನು ನಾನು ನಿಮಗೆ ತೋರಿಸ್ತೀನಿ. ನಿಮಗೆ ಏನೆಲ್ಲ ಬೇಕು ಅಂತ ಹೇಳಿ ನೀವು ಹಾಕೊಂಡು ತಿನ್ಬೋದು. ಸೊ ಅನ್ಲಿಮಿಟೆಡ್ ಇರೋದ್ರಿಂದ ಎಷ್ಟು ಬೇಕಾದ್ರೂ ತಿನ್ಬೋದು ರೀ. So 399 is the best offer they are giving, okay? 399 plus tax ಅಂತ ಹಾಕಿದ್ದಾರೆ. ಬನ್ನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹೊಟ್ಟೆ ತುಂಬ ತಿನ್ಕೊಂಡು ಹೋಗಿ. ಮಳೆ ಬೇರೆ ಜೋರು ಬರ್ತಾ ಇದೆ. ಸೊ ನನಗೂ ಜೋರು ಹಸಿವಾಗ್ತಾ ಇದೆ, ಆಯಿತಾ? ಬನ್ನಿ, let's enjoy.
ನೋಡಿ, ಎಷ್ಟು ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ ಅಂತ ಹೇಳಿ. ಕಂಪ್ಲೀಟಾಗಿ ಹಳ್ಳಿ ಸ್ಟೈಲಲ್ಲಿದೆ. ಸೊ ಇದೇನು ನೀವು ನೋಡ್ತಾ ಇದ್ದೀರಲ್ಲ, ಸಾರಿ, ಉಡುಪಿ ಮಂಗಳೂರು ಸೈಡಲ್ಲಿ ಇದನ್ನು ಅನ್ನ ಎಲ್ಲ ಬಸಿವಾಗ ಅಲ್ಲಿ ಅದನ್ನು ಯೂಸ್ ಮಾಡ್ತಾರೆ. ಉಡುಪಿ ಮಂಗಳೂರು ಯಕ್ಷಗಾನ ಅಂತ ಹೇಳೋ ಒಂದು ಕಲೆಗೆ ತುಂಬ ಹೆಸರುವಾಸಿ. ಆಲ್ರೆಡಿ ಒಳಗಡೆ ಬಂದಾಯಿತು. ಏನೆಲ್ಲ ಫುಡ್ ವೆರೈಟೀಸ್ ಇದೆಯಲ್ಲ, ಸೊ ನಾನು ಎಲ್ಲದನ್ನು ತೋರಿಸ್ಕೊಂಡು ಹೋಗ್ತೀನಿ. ನಿಮ್ಮ ಮನೆಯಲ್ಲಿ ನಿಮ್ಮ ಓಲ್ಡ್ ಜನ್ರೇಷನ್ ಅವರು ಯಾವುದೆಲ್ಲ ನಿಮಗೆ ತಿಳಿಸಿದಾರೋ ನನಗೆ ಗೊತ್ತಿಲ್ಲ. ಬಟ್ ನಾವು 90s children's ಆಯಿತಾ. ಸೊ ಹಾಗಾಗಿ ನಮಗೆ ಆಲ್ಮೋಸ್ಟ್ ಎಲ್ಲ ಥರದ್ದು ಇದರಲ್ಲಿ ಖಾದ್ಯದ ಪರಿಚಯ ಇದೆ, ಬಟ್ ಗೊತ್ತಿರದೇ ಇರೋದು ಇದೆ ಆಯಿತಾ. ಸೊ ಅದು ಯಾವುದೆಲ್ಲ ಇದೆ, ನಾಯ್ಸ್ ಇದೆ, ಯಾಕಂತಂದರೆ ತುಂಬ ಜನ ಇದ್ದಾರೆ. ಯಾವುದೆಲ್ಲ ಇದೆ ಐಟಮ್ಸು ಅದನ್ನೆಲ್ಲ ನಾನು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ. ನಿಮಗೆ ಯಾವುದೆಲ್ಲ ಗೊತ್ತಿಲ್ಲ ಅದನ್ನು ನೋಡ್ಕೊಳ್ಳಿ. ಸೊ ಟೇಸ್ಟ್ ವೈಸ್ ನಾನು ಟೇಸ್ಟ್ ಮಾಡಲೇಬೇಕು, ನಾನು ಬಂದಿದ್ದೀನಿ. Because ನನಗೆ ಇವಾಗಿನ ಪಿಜ್ಜಾ ಬರ್ಗರ್ ಎಲ್ಲ ತಿಂದು ಜೀವ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ಥರ ಎಲ್ಲ ಐಟಮ್ಸ್ ತುಂಬ ಅಂದರೆ ತುಂಬಾ ಇಷ್ಟ. ಸೊ ಬನ್ನಿ, ನಾನು ಒಂದೊಂದೇ ತೋರಿಸ್ತಾ ಹೋಗ್ತೀನಿ ಆಯಿತಾ, ಬನ್ನಿ. ಸೊ ಇದೇನು ನೀವು ನೋಡ್ತಾ ಇದ್ದೀರಾ ಫಸ್ಟ್ ಐಟಮ್, ಇದು ಮಾವು ಕಾಯಿ ಮಾವಿನಕಾಯಿ ಇರುತ್ತಲ್ಲ, ಸೊ ಅದರದ್ದು ಜ್ಯೂಸ್ ಮಾಡಿದ್ದಾರೆ. ಕಟ್ಟ ಮಿಟ್ಟ ಇರುತ್ತೆ ಅಂತ ನಾನು ಟೇಸ್ಟ್ ಮಾಡಿ ಮತ್ತೆ ನಿಮಗೆ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಎಲ್ಲನೂ ನಾನು ಒಂದ್ಸತಿ ತೋರಿಸ್ಕೊಂಡು ಹೋಗ್ತೀನಿ ನೋಡಿ. ಯಾಕಂತಂದರೆ ಇವತ್ತು ಬರ್ಲಿಕ್ಕೆ ಆಗದಿದ್ದವರು ನಾಳೆ ಬರ್ತೀರಲ್ವ ನೀವು, ಸೊ ಅವರಿಗೂ ಯೂಸ್ ಆಗುತ್ತೆ. ಇದು ಎಡ್ಡೆ ಮುಂಚಿ ಕಷಾಯ ನೋಡಿ, ಇದು ಅಂದರೆ ತುಂಬ ಫೇಮಸ್, ಎಲ್ಲ ಟೈಮಲ್ಲಿ ಮಾಡಿ ಕುಡಿತಾರೆ. ಬಟ್ ಈ ರೈನಿ ಸೀಸನಲ್ಲಂತೂ ತುಂಬ ಫೇಮಸ್ ಆಯಿತಾ. ಇದು ಕೆಸುವಿನೆಲೆ ಬರುತ್ತಲ್ಲ, ಪತ್ರೊಡೆ ಮಾಡ್ತೀರಲ್ಲ, ಅದರಲ್ಲಿ ಕೆಳಗಡೆ ಗೆಡ್ಡೆ ಬರುತ್ತೆ. ಸೊ ಅದರಿಂದ ಮಾಡಿರುವಂಥದ್ದು ಒಂದು ಡಿಶ್. ನಾನು ಆವಾಗಲೇ ಹೇಳಿದ್ದೀನಿ, ಕಂಪ್ಲೀಟಾಗಿ ಉಡುಪಿ ಮಂಗಳೂರಲ್ಲೆಲ್ಲ ಪ್ರಕೃತಿ ಮೇಲೆ ಮಳೆಗಾಲಕ್ಕೆ ಮೊದಲು ಡಿಪೆಂಡ್ ಆಗ್ತಾ ಇದ್ರು ಅಂತ ಹೇಳಿ. ಸೊ ನಿಮಗೆ ಸ್ವಲ್ಪ ನಾಯ್ಸ್ ಅನ್ಸ್ಬೋದು. ಇದು ಅಗೇನ್ ಪತ್ರೊಡೆ ಉಡುಪಿ ಮಂಗಳೂರಲ್ಲಿ ತುಂಬ ಅಂದರೆ ತುಂಬಾ ಫೇಮಸ್ ಆಯಿತಾ. ನೋಡಿ ಪತ್ರೊಡೆ. ಹಾಗೆ ಇದು ಬಿಂಡಿ ಉಪ್ಪು ಕರಿ, ಅಂದರೆ ಬೆಂಡೆಕಾಯಿ ಇದೆಯಲ್ಲ, ಇದು ಹಾಗೆ ಊರಿನ ಬೆಂಡೆಕಾಯಿ ಇರುತ್ತಲ್ಲ, ಸೊ ಅದ್ರದ್ದು ಉಪ್ಪು ಕರಿ ಮಾಡ್ತಾರೆ ನೋಡಿ. ಇದು ನೋಡಿ ನುಗ್ಗೆ ಸುಕ್ಕ. ಇದಕ್ಕೊಂದು ಬೆಸ್ಟ್ ನಾನ್ ವೆಜ್ ಕಾಂಬಿನೇಷನ್ ಹೇಳ್ತೀನಿ. ಬಾಯ್ಲ್ಡ್ ಎಗ್ ಇರುತ್ತಲ್ಲ, ಸೊ ಅದ್ರ ಜೊತೆ ತುಂಬಾನೇ ಚೆನ್ನಾಗಿರುತ್ತೆ ಇದು. ಇದು ನಮ್ಮದು ಪ್ರೆಗ್ನೆನ್ಸಿ ಟೈಮಲ್ಲೆಲ್ಲ ಕೊಡ್ತಾರೆ ಆಯಿತಾ ನುಗ್ಗೆ ಸುಕ್ಕ. ಇದು ಹಾಗೆ ನಮಗೆ ಇಲ್ಲಿ ಉಡುಪಿ ಮಂಗಳೂರು ಸೈಡ್ ಆಷಾಢ ಮಾಸದಲ್ಲಿ ಆಟಿ ಅಗೆಲ್ ಅಂತ ಹಾಕ್ತೀವಿ ನಾವು. ಅದಕ್ಕೆ ವೆರಿ ವೆರಿ ಇಂಪಾರ್ಟೆಂಟ್ ಇದು ಏನು ಹೇಳ್ತೀರಿ ಒಂದು ಐಟಮ್. ಹಾಗೆ ಇದು ನಿಮಗೆ ಗೊತ್ತಿರ್ಬೋದು, ಉಡುಪಿ ಮಂಗಳೂರು ವೆರಿ ಫೇಮಸ್ ಡಿಶ್ ಪೆಲಕಾಯ್ದ ಗಟ್ಟಿ, ಹಲಸಿನ ಹಣ್ಣಿನ ಗಟ್ಟಿ ಇದು. ಹಾಗೆ ಇದು ನೋಡಿ, ಇದು ಏನು ಗೊತ್ತಾ, ಅರ್ಶಿನ ಎಲೆ ಬರುತ್ತಲ್ಲ, ಅರ್ಶಿನ ಎಲೆದು ಗಟ್ಟಿ ಮಾಡ್ತಾರೆ, ಕಡುಬು ಅಂತ ಹೇಳ್ತೀರಲ್ವ ಅದು. ಇದು ಹಾಗೆ ನಾಗರ ಪಂಚಮಿ ಟೈಮಲ್ಲಿ ಇದು 100% ಇದ್ದೇ ಇರುತ್ತೆ ಉಡುಪಿ ಮಂಗಳೂರು ಅವ್ರ ಮನೆಯಲ್ಲಿ. ಇದು ಆಕ್ಚುಲಿ ಅರ್ಶಿನ ಎಲೆ ಬೆಳೆಯೋ ಟೈಮು ಹಾಗೆ ಇದೇ ಟೈಮಲ್ಲಿ ಬೆಳೆಯುತ್ತೆ. ಹಾಗೆ ಇದು ನೋಡಿ, ಇದು ಉಪ್ಪಡ್ ಪಚ್ಚಿರ್ ಅಂತ ಹೇಳ್ತೀವಿ ನಾವು ತುಳುನಲ್ಲಿ. ಅದಕ್ಕೆ ಕಡಲೆ ಒಳ್ಳೆ ಕಾಂಬಿನೇಷನ್ ಆಯ್ತಾ. ಸೊ ಹೇಗೆ ತೊಂಡೆಕಾಯಿ ಕಡಲೆ ಪದಾರ್ಥ ಮಾಡ್ತೀವೋ ಹಾಗೆ ಉಪ್ಪಡ್ ಪಚ್ಚಿರ್ ಮತ್ತೆ ಕಡಲೆನ ನಾವು ಮಿಕ್ಸ್ ಹಾಕಿ ಪದಾರ್ಥ ಮಾಡ್ತೀವಿ. ಇದು ಅಂತಂದ್ರೆ ಏನು ಕಾಯಿ, ಹಲಸಿನ ಕಾಯಿ ಇರುತ್ತಲ್ಲ, ಸೊ ಅದರದ್ದೆಲ್ಲ ಸೋಳೆನ ತೆಗೆದ್ಬಿಟ್ಟು ಅದನ್ನ ಉಪ್ಪು ನೀರಿಗೆ ಹಾಕ್ತಾರೆ. ಉಪ್ಪು ನೀರಿಗೆ ಹಾಕ್ಬಿಟ್ಟು ಯೂಸ್ ಮಾಡ್ಕೊಳ್ತಾ ಹೋಗೋದು, ಗೊತ್ತಾಯ್ತಾ. ಇದೊಂದು ನೋಡಿ, ನಂದು ಫೇವ್ರೆಟ್ ಡಿಶ್ ಅಂಬಡೆ ವಿದ ಚೇಟ್ಲ ಅಂತ ಹಾಕಿದ್ದಾರೆ. ಏನಂತಂದ್ರೆ ಇದು ಕೆಸುವಿನ ಎಲೆದು ಒಂದು ಡಿಶ್ ಆಯ್ತಾ, ಪದಾರ್ಥ. ಕೆಸುವಿನ ಎಲೆನ ಹಿಂದಿನ ದಿವಸ ತೆಗೆದು ಅದನ್ನು ಅದು ಬಾಡೋ ತನಕ ಇಟ್ಟು ಸ್ವಲ್ಪ ಅದು ಬಾಡಿದ ಮೇಲೆ ರೌಂಡಾಗಿ ಸುತ್ತಿ ಇಡ್ತಾರೆ. ಅದನ್ನು ನೆಕ್ಸ್ಟ್ ಡೇ ಪದಾರ್ಥ ಮಾಡ್ತಾರೆ ಆಯಿತಾ. ಸೊ ಇದರದ್ದು ನಾನು ಒಂದು ದಿವಸ ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಇದೆಲ್ಲ ಅಮ್ಮನಿಗೆ ಗೊತ್ತಿದೆ ಇದರದ್ದು ರೆಸಿಪೀಸ್. ಓಕೆ, ಸೊ ಹಾಗೆ ಇದು ಪೆಲಕಾಯಿ ಗಾರಿಗೆ ಅಂತ ಹೇಳಿ ಹಲಸಿನ ಹಣ್ಣಿದ್ದು ಒಂದು, ನಾನು ಲಾಸ್ಟ್ ಟೈಮ್ ನಿಮಗೆ ಹಲಸಿನ ಹಣ್ಣು ಗಟ್ಟಿ ಮಾಡೋದು ಒಂದು ವ್ಲಾಗ್ ಮಾಡಿದ್ದೆ ಅಲ್ಲ, ಅದರಲ್ಲಿ ನಿಮಗೆ ಹೇಳಿದ್ದೆ ಅದು ಮಿಕ್ಕಿದ್ರೆ ನಿಮಗೆ ಯಾವ ಥರ ಅದನ್ನು ಬೋಂಡ ಮಾಡ್ಕೊಂಡು ತಿನ್ಬೋದು ಅಂತ ಹೇಳಿ. ಸೊ ಇದೊಂದು ವೆರೈಟಿ ಆಫ್ ಡಿಶ್ ಆಯಿತಾ ಅದರದ್ದೇ.
ಹಾಗೆ ಇದು ನೋಡಿ ನುಗ್ಗೆಕಾಯಿದು ಎಲ್ಲ ಇದು ತರಕಾರಿ ಹಾಕಿ ಒಂದು ಕೊದ್ದೆಲ್ ಅಂತ ಹೇಳ್ತೀವಿ ನಾವು ಇಲ್ಲಿ. ನೀವೇನು ಸಾಂಬಾರ್ ಅಂತೀರಲ್ಲ, ನಾವು ಇದನ್ನ ಕೊದ್ದೆಲ್ ಅಂತ ಹೇಳ್ತೀವಿ ತುಳುನಲ್ಲಿ. ಸೊ ಹಾಗೆ ಇದು ನೋಡಿ, ಇದು ಯಾರಿಗೆಲ್ಲ ಇಷ್ಟ ಲಾಂಬು ಗಸಿ? Because ಇದು ಸಿಗಲ್ಲ ರೀ, ಇದು ಸಿಗೋದು ತುಂಬಾ ಅಂದ್ರೆ ತುಂಬಾನೇ ಅಪರೂಪ, ಹಾಗೆ ತುಂಬಾನೇ ಕಾಸ್ಟ್ಲಿ ಇರುತ್ತೆ ಇವಾಗ ಸಿಕ್ಕಿದ್ರು. ಸೊ ಇದು ಲಾಂಬು ಗಸಿ ಅಂತ ಹೇಳಿ, ಅಂದ್ರೆ ಇವಾಗ ಗುಡ್ಗು ಸಿಡ್ಲು ಬರೋ ಟೈಮಲ್ಲಿ ಈ ಏನ್ ಹೇಳ್ತೀರಿ, ಗುಡ್ಡೆ ಕಾಡಲ್ಲೆಲ್ಲ ಏನಾಗುತ್ತೆ ಅಂತಂದ್ರೆ ಆ ಸಿಡಿಲಿಗೆ ಮಶ್ರೂಮ್ ತರದೇ ಒಂದು ಮಶ್ರೂಮ್ ಇದು ಹುಟ್ಕೊಳ್ಳುತ್ತೆ. ಸೊ ಅದರದ್ದು ಒಂದು ಡಿಶ್ ಆಯ್ತಾ. ಸೊ ಇದ್ರದ್ದು ಹಾಗೆ ನನಗೆ ಇದು ಸಿಕ್ಕಿದ್ರೆ ಇದರದ್ದು ಡಿಶ್ ನಾನು ನಿಮಗೆ ಹಾಕ್ತೀನಿ. ಸೊ ಈ ತರ ಗಸಿನೂ ಮಾಡ್ಕೊಳ್ಬೋದು, ಇಲ್ಲ ಅಂತಂದ್ರೆ ಚಿಕನ್ ಸುಕ್ಕ ತರ ಸುಕ್ಕನೂ ಮಾಡ್ಕೊಳ್ಬೋದು. ಇದು ನೋಡಿ ಕಣಿಲೆ ಅಂತ ಹೇಳಿ. ಕಣಿಲೆ ಅಂದ್ರೆ ಎಷ್ಟು ಜನರಿಗೆ ಗೊತ್ತಿದೆ ಗೊತ್ತಿಲ್ಲ ನನಗೆ, ಬಟ್ ಯಾರೆಲ್ಲ ನಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅವರಿಗೆಲ್ಲ ನಾನು ಹೇಳ್ತೀನಿ. ಕಣಿಲೆ ಅಂತಂದ್ರೆ ಬೆದ್ರದಿಯಲ್ಲ, ಬಿದಿರು ಸಿಗುತ್ತಲ್ಲ, ಅದರದ್ದು ಏನಿದೆ ಬೇರು ಆಯ್ತಾ, ಬೇರಿಂದ ಅಡಿಯಲ್ಲಿ ಆಗುವಂಥದ್ದು ಅದು. ಸೊ ಅದು ರೆಸಿಪಿ ಮಾಡಲಿಕ್ಕೆ ತುಂಬಾ ಜಾಗ್ರತೆ ಬೇಕು, ಯಾಕಂತಂದ್ರೆ ಇಲ್ಲಾಂದ್ರೆ ಕಹಿ ಬರ್ತದೆ, ಅದರಲ್ಲೂ ವಿಷ ಕಣಿಲೆ ಎಲ್ಲ ಇರ್ತದಂತೆ. ಸೊ ಅದನ್ನೆಲ್ಲ ತುಂಬಾ ಹಿರಿಯರೆಲ್ಲ ನಂಬ್ತಾರೆ. ಈ ಕಣಿಲೆ ಡಿಶ್ ಮಾಡೋರು ಕರೆಕ್ಟಾಗಿ ತಿಳ್ಕೊಂಡು ಯಾವುದಾದ್ರೂ ಚಾನಲಲ್ಲಿ ವ್ಲಾಗ್ ಇದ್ರೆ ಅದನ್ನ ನೋಡ್ಕೊಂಡೇ ಮಾಡಿ ಆಯ್ತಾ. ಅದರಲ್ಲಿ ವಿಷದ ಕಣಿಲೆನೂ ಇರುತ್ತೆ, ನಾರ್ಮಲ್ ಕಣಿಲೆನೂ ಇರುತ್ತೆ. ಸೊ ಇದರಲ್ಲೆಲ್ಲ ಸ್ವಲ್ಪ ಡೇಂಜರು ಇದೆ, ನೋಡ್ಕೊಂಡು ಮಾಡ್ಕೋಬೇಕು ಆಯ್ತಾ. ಇದೊಂದು ರೆಸಿಪಿ ನೋಡಿ, ಚೇವುದ ಬಿತ್ತು ಸುಕ್ಕ ಅಂತೆ. ಇದು ನಾನು ಅವಾಗಲೇ ಹೇಳಿದೆ ನಿಮಗೆ, ನನಗೆ ಕೆಲವು ಐಟಮ್ಸ್ ನಾನು ತಿಂದೇ ಇರೋದೇ ಇರ್ಬೋದು ಇಲ್ಲಿ ಅಂತ ಹೇಳಿ. ಸೊ ಇದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ರೆ ನಂದು ವ್ಲಾಗ್ ನೋಡ್ತಿರೋರಿಗೆ ನನಗೆ ಹೇಳಿ ಆಯ್ತಾ. ಇದೇನು ಪೂಂಬೆ ಅಂತಂದ್ರೆ ಬಾಳೆಹಣ್ಣಿದು ದಿಂಡಿರುತ್ತಲ್ಲ, ಅದಕ್ಕೆ ಬಾಳೆ ಮರದ ದಿಂಡನ್ನ ನಾವು ಪೂಂಬೆ ಅಂತ ಹೇಳಿ ಕರಿತೀವಿ. ಸೊ ಮೇ ಬಿ ಅದ್ರದ್ದೇ ಆಗಿರ್ಬೋದು, ಇದು ಅದ್ರದ್ದೇ. ಅದಕ್ಕೆ ಏನ್ ಹಾಕಿದ್ದಾರೆ ಅಂತಂದ್ರೆ ಹಲಸಿನ ಹಣ್ಣಿನ ಬೀಜನೂ ಹಾಕಿದ್ದಾರೆ, ಮತ್ತೇನೋ ಪುನಃ ಏನೋ ಸೊಪ್ಪೆಲ್ಲ ಹಾಕಿ ಮಾಡಿದ್ದಾರೆ ಮಿಕ್ಸ್ ಆಗಿ. ಸೊ ಇದು ನಮ್ದು ಮಂಗಳೂರದು ಫೇಮಸ್ ರೈಸ್, ಬಾಯ್ಲ್ಡ್ ರೈಸ್ ನೋಡಿ. ಇದು ಇಲ್ಲದೆ ಉಡುಪಿ ಮಂಗಳೂರು ಸೈಡಲ್ಲಿ ದಿನಾನೇ ಹೋಗಲ್ಲ. ಹಾಗೆ ನಿಮ್ಮ ವೈಟ್ ರೈಸ್, ನಮ್ಮ ವೈಟ್ ರೈಸ್. ಓಕೆ, ಆ್ಯಂಡ್ ಇದೇನೋ ಮಾಡಿದ್ದಾರೆ, ಒಂದು ನಿಮಿಷ. ಸಾರ್ನಡ್ಡೆ, ಇದು ನಂದು ಫೇವ್ರೇಟ್ ಆಯಿತಾ. ಸೊ ಇದೆಲ್ಲ ಮೊದಲು ನನ್ನ ಅಜ್ಜಿ ಇರುವಾಗ ಮಾಡಿ ಕೊಡ್ತಾ ಇದ್ರು. ಸಾರ್ನಡ್ಡೆ ಎಲ್ಲ ಶಿವರಾತ್ರಿಗೆ ತುಂಬ ಮಾಡೋದು. ಸೊ ಸಾರ್ನಡ್ಡೆ ಎಲ್ಲ ಶಿವರಾತ್ರಿ ಟೈಮಲ್ಲೇ ಹೈಯೆಸ್ಟ್ ಯೂಸ್ ಮಾಡ್ತಾರೆ, ಆ ಟೈಮಲ್ಲೇ ಮಾಡೋದದು ಸ್ಪೆಷಲಿ. ನೀರು ದೋಸೆ ಹಾಲು ಇಲ್ಲ ಅಂತಂದರೆ ಸಾರ್ನಡ್ಡೆ, ಇದು ಶಿವರಾತ್ರಿ ಟೈಮಲ್ಲಿ ತುಂಬಾ ಫೇವ್ರೇಟ್. ಓಕೆ, ಸೊ ಇದು ನೋಡಿ ಕುಡುತ ಸಾರು, ಇದು ಎಲ್ರಿಗೂ ಗೊತ್ತಿರುತ್ತೆ. ಇದು ಹುರುಳಿಕಾಳಿನ ಸಾರು ಆಯಿತಾ. ಬಟ್ ಮೊದಲೆಲ್ಲ ಯಾವ ಥರ ಇತ್ತು ಅಂತಂದರೆ, ನಾರ್ಮಲಿ ಏನಂತಂದರೆ ಗದ್ದೆ ಈ ಥರ ವ್ಯವಸಾಯ ಮಾಡೋರ ಮನೆಯಲ್ಲಿ ಇದು ಜಾಸ್ತಿ ಮಾಡ್ತಾಯಿದ್ರು. ಇದು ನೀರು ಪುಂಡಿ, ಕಡುಬು ಮಾಡ್ತೀರಲ್ಲ, ಸೊ ಅದೇ ಕಡುಬನ್ನು ಅದು ಏನೋ ಒಂದು ತೆಂಗಿನಕಾಯಿ ಹಾಲೆಲ್ಲ ಹಾಕಿ ಮಾಡ್ತಾರೆ. ಸೊ ನೋಡಿ, ನೀರು ಪುಂಡಿ ಅಂತ ಹೇಳಿ ಕರೀತಾರೆ ಇದನ್ನು. ಹಾಗೆ ಇದು ಏನು ಗೊತ್ತಾ, ಮೊನ್ನೆ ಆಟಿ ಅಮಾವಾಸ್ಯೆ ಟೈಮಲ್ಲಿ ತಿಂದಿರಬೇಕು ಉಡುಪಿ ಮಂಗಳೂರವರೆಲ್ಲ, ಬಟ್ ಯಾರಿಗೆಲ್ಲ ಗೊತ್ತಿಲ್ಲ ಅವ್ರು ನೋಡಿ ಇದ್ರ ಮೇಲೆ ತುಪ್ಪ ನೋಡಿ ಹೆಂಗೆ ಸುರಿದಿದ್ದಾರೆ ಅಂತ ಹೇಳಿ. ಸೊ ಇದು ಮೆಂತೆ ಗಂಜಿ ಕಾಣಿಸ್ತಾ ಇದೆಯಾ? ಸೊ ಇದಿಷ್ಟು ಡಿಶ್ 30 ವೆರೈಟೀಸ್ ಆಫ್ ಐಟಮ್ಸ್ ಇದೆ. ಸೊ ಯಾವ್ದು ಬೇಕು ಅದು ತಗೊಂಡು ಅನ್ಲಿಮಿಟೆಡ್ ಆಗಿ ತಿನ್ಬಹುದು. 26th and 27th in ಮಣಿಪಾಲಿನ ಕರಾವಳಿ ಬೈಪಾಸಲ್ಲಿರೋ ರೆಸ್ಟೋರೆಂಟಲ್ಲಿ. ಓ ಮೈ ಗಾಡ್, ಇನ್ನೂ ಮುಗಿಲಿಲ್ಲ. ನಾನು ಅಲ್ಲಿಗೆ ಮುಗೀತು ಅಂತ ಅಂದ್ಕೊಂಡ್ರೆ ಇಲ್ಲೂ ಇದೆ. ಮತ್ತು ನೆನಪಾದಿನ ಕುಕ್ಕುದ ಚಟ್ನಿ ಅಂತೆ ತುಳುನಲ್ಲೇ ಬರೆದಿದ್ದಾರೆ, ನಿಮಗೆ ಗೊತ್ತಾಗೋದಿಲ್ಲ ಕನ್ನಡದಲ್ಲಿ ನೋಡಿ. ಯಾವುದು ಅಂತಂದರೆ ನೆನೆಸಿಟ್ಟಿರ್ತಾರಲ್ವ ಮಳೆಗಾಲದಲ್ಲಿ, ನಾನು ಆವಾಗಲೇ ಹೇಳಿದೆ, ಹಲಸಿನ ಹಣ್ಣಿನ ಸೋಳೆ, ಕಾಯಿ ಹಲಸಿನ ಹಣ್ಣಿನ ಸೋಳೆ, ಹಾಗೆ ಮಾವಿನ ಹಣ್ಣು ಎರಡನ್ನೂ ನಾವು ಮಾವಿನಕಾಯಿಯನ್ನು ನೀರಲ್ಲಿ ಹಾಕಿಟ್ಟಿರ್ತೀವಿ ಉಪ್ಪು ಹಾಕಿ. ಯಾಕಂತಂದರೆ ಅದು ಮಳೆಗಾಲದಲ್ಲಿ ಕಷ್ಟ ಟೈಮಲ್ಲಿ ನಮ್ಗೆ ಯೂಸಿಗೆ ಬರುತ್ತೆ ಅಂತ ಹೇಳಿ. ಸೊ ಅದರದ್ದು ಚಟ್ನಿ ಮಾಡಿದ್ದಾರೆ ನೋಡಿ. ಸೊ ಹಾಗೆ ಇದು ನೋಡಿ, ಪೆಜಕಾಯಿ ಅಂತ ಹೇಳಿ ಸಿಗುತ್ತೆ. ಸೊ ಅದು ಸೇಮ್ ಅಂದರೆ ಅದಕ್ಕೆ ನೀವು ಎಂತ ಹೇಳ್ತೀರೋ ಗೊತ್ತಿಲ್ಲ, ಈಚೆ ಪೆಜಕಾಯಿ ಅಂತ ಹೇಳ್ತೇವೆ ನಾವು. ಸೊ ಅದರದ್ದು ಅದೂ ಹಾಗೆ, ಅದನ್ನು ನೀರಲ್ಲಿ ಹಾಕಿರ್ತಾರೆ, ಅದರದ್ದೆಲ್ಲ ಮುಳ್ಳು ತೆಗೆದು. ಸೊ ಅದರ ಚಟ್ನಿ ಮಾಡಿದ್ದಾರೆ ನೋಡಿ. ನಂತರ ಇದು ನೋಡಿ ತಿಮರೆ ಚಟ್ನಿ, ನಾನು ಮೊನ್ನೆ ನಿಮಗೆ ತೋರಿಸಿದ್ದೀನಿ ಬ್ಲಾಗಲ್ಲಿ. ಇದು ಬುದ್ಧಿಶಕ್ತಿಗೆ ತುಂಬಾ ಒಳ್ಳೆಯದು ತಿಮರೆ ಚಟ್ನಿ ನೋಡಿ. ಸೊ ಇದು ನೋಡಿ, ಇದು ಮಾವಿನಕಾಯಿ ಪಚೋಡಿ ಅಂತೆ ನೋಡಿ. ನನಗೆ ಗೊತ್ತಿಲ್ಲ, ನಾನು ಇದನ್ನು ತಿಂದಿಲ್ಲ. ಇದು ನಮ್ಮದು ಎವರ್ ಗ್ರೀನ್ ಫೇವ್ರೆಟ್ ಸಲಾಡ, ಯಾವುದು ಗೊತ್ತಾ? ಕುಕ್ಕುಂಬರ್ ಸಲಾಡ. ಸೊ ತೆಕ್ಕರೆ ತಲ್ಲಿ ಹೇಳ್ತೀವಿ ನಾವು ತುಳುನಲ್ಲಿ. ಹಾಗೆ ಇದು ನೋಡಿ ಕಂಚಲ ಚಟ್ನಿ, ಹಾಗಲಕಾಯಿ ಇದೆಯಲ್ಲ ಅದರಲ್ಲಿ ಮಾಡುವಂಥ ಡಿಶ್ ಇದು. ಓ, ಇದೆಲ್ಲ ಇದೆಯಲ್ಲ ರೀ, ಇದನ್ನೆಲ್ಲ ತಿಂದೆ ನಮ್ಮ ಹಿರಿಯವರು ಚೆನ್ನಾಗಿ ಆರೋಗ್ಯವಂತರಾಗಿದ್ದರು. ಬಟ್ ನಾವು ಕಂಪ್ಲೀಟಾಗಿ ಹೊರಗಡೆ ಫುಡ್ಡಿಗೆ ಡಿಪೆಂಡ್ ಆಗಿ ನಮ್ಮ ಹೆಲ್ತನ್ನು ನಾವು ಹಾಳು ಮಾಡ್ಕೊಳ್ತಾ ಇದ್ದೀವಿ. ಅದು ಪ್ರತ್ಯಕ್ಷವಾಗಿ ಕಾಣಿಸ್ತಾನೂ ಇದೆ. ನಾನು ನೋಡ್ತೀನಿ ಡೈಲಿ ನನ್ನ ಮೆಡಿಕಲಲ್ಲಿ ಎಷ್ಟು ಜನ ಹೊರಗಡೆ ಫುಡ್ ತಿಂದು ಗ್ಯಾಸ್ಟ್ರೈಟಿಸ್ ಅದು ಇದು ಅಂತ ಹೇಳಿ ಬರ್ತಾರೆ ಅಂತ. ಮತ್ತೊಂದು ಕಂಪ್ಲೀಟಾಗಿ ರಾಸಾಯನಿಕ ಆಗಿದೆ ಎಲ್ಲ ಐಟಮ್ಸು ಇವಾಗ. ಇದು ನೋಡಿ ಅಂಬಡೆ ಉಪ್ಪಡ ಅಂತ, ಉಪ್ಪಿನಕಾಯಲ್ಲಿ ಎಷ್ಟು ವೆರೈಟೀಸ್ ಇದೆ ನೋಡಿ. ಸೊ ಅಂಪೆಕಾಯಿ ಇದೆಯಲ್ಲ ಅದರದ್ದು ಉಪ್ಪಿನಕಾಯಿ ಇದು. ಸೊ ಇದು ಪಿಕ್ಕಲ್, ನಾರ್ಮಲ್ ಪಿಕ್ಕಲ್ ಮಾವಿನ ಹಣ್ಣಿದು. ಸೊ ಇದು ಮಿಡಿ ಮಾವಿನ ಹಣ್ಣು ಹೇಳ್ತೀವಿ ನಾವು, ಉಪ್ಪಲ್ಲಿ ಹಾಕಿರ್ತೀವಿ, ಅದಾದಮೇಲೆ ಮಾವಿನ ಯಾವಾಗ ಬೇಕೋ ಆವಾಗ ತೆಗೆದು ಉಪ್ಪಿನಕಾಯಿ ಮಾಡ್ತೀವಿ. ಸೊ ನಂತರ ಬಾಳೆಕಾಯಿ ಚಿಪ್ಸ್.
ವರ್ಷನ್ ಬೇಕಿದ್ರೆ ಇವತ್ತು ನಾಳೆ ಬಂದು ತಿನ್ಕೊಂಡು ಹೋಗಿ ಆಯಿತಾ. ಇದು ನೋಡಿ ಮೆಣಸಿನ್ಕಾಯಿ ಫ್ರೈ ಮಾಡಿರೋವಂಥದ್ದು. ನಂತರ ಇಲ್ಲಿ ಹಪ್ಪಳ ಇತ್ತು, ಮೇ ಬಿ ಖಾಲಿ ಆಯಿತು ಆಯಿತಾ. ಗುಜ್ಜೆ ಹಪ್ಪಳ ಇತ್ತು, ಖಾಲಿ ಆಯಿತು ಮೇ ಬಿ. ಇಲ್ಲಿ ಹಾಕಿದ್ದಾರೆ ನೋಡಿ ಗುಜ್ಜೆ ಹಪ್ಪಳ ಅಂತ ಹೇಳಿ. ಜನ ತುಂಬ ಇದ್ದಾರೆ, ಸೊ ಹಾಗಾಗಿ. ಮತ್ತು ಇದು ಶೆಂಡಿಗೆ ನಾರ್ಮಲಿ. ಹಾಗೆ ಇದು ನೋಡಿ ವೈಟ್ ರೈಸ್ ಗಂಜಿ, ಹಾಗೆ ಬಾಯ್ಲ್ಡ್ ರೈಸ್ ಗಂಜಿ. ಸೊ ಇದು ಉಡುಪಿ ಮಂಗಳೂರು ಸೈಡಲ್ಲಿ ಇದ್ದೇ ಇರುತ್ತೆ. ಮೊಸರು. ನಾನು ನನ್ನ ತಂಗಿ ಇಬ್ಬರು ಊಟಕ್ಕೆ ಕೂತಾಯಿತು. ಸೊ ಏನೆಲ್ಲ ಫುಡ್ ಇದೆಯಲ್ಲ, ಸೊ ಅದನ್ನು ತಿನ್ನೋದಷ್ಟೇ ಬಾಕಿ ಇರೋದು. ನೋಡಿ ನಾನು ಹಾಕ್ಕೊಂಡು ಬಂದೆ. ಫಸ್ಟು ನನಗೆ ಟೇಸ್ಟ್ ಮಾಡಬೇಕಾಗಿರೋದು ನನ್ನ ತಂಗಿ ಹೇಳಿದ್ದು ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿ. ಕಟ್ಟ ಮಿಟ್ಟ ಮಾವಿನ ಕಾಯಿಯಿಂದ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ. ಎಸ್, ಕಟ್ಟ ಮಿಟ್ಟ ಅಂತಂದರೆ it's something like, ಅಂದರೆ ಇದಕ್ಕೆ ಬರೀ ಮಾವಿನಕಾಯಿ ಅಷ್ಟೇ ಅಲ್ಲ, ವೀಳ್ಯದೆಲೆನೂ ಹಾಕಿದ್ದಾರೆ ಅನಿಸುತ್ತೆ ಅಲ್ವಾ. ವೀಳ್ಯದೆಲೆ ಫ್ರೇಗ್ರೆನ್ಸ್ ಬರ್ತಾ ಇದೆ, ವೀಳ್ಯದೆಲೆ ಫ್ರೇಗ್ರೆನ್ಸ್ ಬರ್ತಾ ಇದೆ. ಸೊ ವೀಳ್ಯದೆಲೆ ಫ್ರೇಗ್ರೆನ್ಸ್ ಬರ್ತಾ ಇದೆ ಆಯಿತಾ. ಸೊ ಹಾಗಾಗಿ ಒಂಥರ ಡಿಫ್ರೆಂಟ್ ಇದೆ, ಸಾಲಿಡ್ ನೆಕ್ಸ್ಟ್ ಲೆವೆಲ್ ಇದೆ. ಗೊತ್ತಿಲ್ಲ ಮೇಲೆ ಮೇಲೆ ಇದನ್ನು ಕುಡಿದ್ರೆ ಏನಾಗುತ್ತೆ ಅಂತ. ಓ ಗಾಡ್, ತುಂಬ ಖಾರ ಇದೆ. ಏನು ಗೊತ್ತಾ, ಇದು ಏನು ಹೇಳ್ತೀರಾ, ಮಳೆಗಾಲದಲ್ಲಿ ಕಂಪ್ಲೀಟಾಗಿ ಬಾಡಿ ಕೋಲ್ಡ್ ಆಗಿರುತ್ತೆ, ಅಂದರೆ ಶೀತ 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 ಇರುತ್ತೆ. ಆ ಟೈಮಲ್ಲೆಲ್ಲ ಇಂಥ ಫುಡ್ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಫಸ್ಟ್ ಯಾವ ಟೇಸ್ಟ್ ಮಾಡೋಣ ಗೊತ್ತಾಗ್ತಾ ಇಲ್ಲ. ನೋಡಿ ನನ್ನ ಪ್ಲೇಟು, ಎಲ್ಲನೂ ತಿನ್ನಬೇಕು, 100% ತಿಂದೇ ತಿಂತೀನಿ ನಾನಿವತ್ತು. ಯಾರೆಲ್ಲ ನನ್ನನ್ನು ಕ್ಲೋಸಾಗಿ ನೋಡಿದ್ದೀರಲ್ಲ ಅವರಿಗೆಲ್ಲನೂ ಗೊತ್ತಿದೆ. ಯಾಕಂತಂದರೆ ನನಗೆ ಉಪ್ಪಡು ಪಚ್ಚಿರಿ ಇಷ್ಟ, ಪೆಲಕಾಯ್ದ ಗಟ್ಟಿ ಇಷ್ಟ, ಇದು ಏನು ಅರ್ಶಿಣೆಲೆ ಗಟ್ಟಿ ಇಷ್ಟ, ಹಾಗೆ ಮುಲ್ಕ ಇಷ್ಟ, ಎಲ್ಲನೂ ಇಷ್ಟ ನನಗೆ. ಸೊ ನಾನು ತುಂಬ ಕಡಿಮೆ ಹೊರಗಡೆದು ತಿನ್ನೋದು, ನಾನು ನಿಮಗೆ ಮೊನ್ನೆನೂ ಹೇಳಿದ್ದೀನಿ. ಅದು because of ಏನು ಹೇಳ್ತೀರಲ್ಲ, ನಮಗೆ ಸಣ್ಣದ್ರಿಂದನೂ ಅದನ್ನೇ ಕಲಿಸಿದ್ದಾರೆ ನನ್ನ ಅಜ್ಜಿ, ಹಾಗೆ ಅಮ್ಮ ಅಪ್ಪ ಇಬ್ಬರೂ. ಯಾಕಂತಂದರೆ ನಮಗೆ ಹೊರಗಡೆದು ತಿನ್ನಿಸಿ ಗೊತ್ತಿಲ್ಲ ನಮಗೆ ಮೊದಲಿಂದಾನು. ಸೊ ಹಾಗಾಗಿ ಇಂಥದ್ದೆಲ್ಲ ತಿಂದು ನಾವು ಚಂದ ಇರಬೇಕಲ್ವ. ಮೊನ್ನೆ ಮೆಂತೆ ಮದ್ದು ತೋರಿಸಿದ್ದೀನಲ್ಲ, ಸೊ ಅದರಿಂದನೇ ಸ್ಕಿನ್ನೆಲ್ಲ ಹಾಳಾಗಲ್ಲ. ನೋಡಿ ನನಗೆ ಪಿಂಪಲ್ ಬೀಳಲ್ಲ, ಯಾಕೆ ಗೊತ್ತಾ, ಹೊರಗಡೆದು ಕಂಪ್ಲೀಟಾಗಿ ಫುಡ್ಡನ್ನು ನಾನು ಅವಾಯ್ಡ್ ಮಾಡ್ತೀನಿ. ಸೊ ಹಾಗಾಗಿ ಅಲ್ಲಿರೋ ಅಜಿನಮೋಟೊ ಇರಲಿ, ಟೇಸ್ಟಿಂಗ್ ಪೌಡ್ರ್ ಬೇರೆ ಯಾವುದಾದ್ರೂ ಹಾಕಿದ್ರು ಯಾವುದೇ ರೀತಿಯಲ್ಲಿ ನಮ್ಮ ಹೊಟ್ಟೆ ಸೇರಲ್ಲ, ಪಿಂಪಲ್ ಆಗಲ್ಲ, ಹೇರ್ ಫಾಲ್ ಆಗಲ್ಲ. ಸೊ ಇದು ಒಂದು ಫಂಡ ನಿಮಗೆ ಹೇಳ್ತಾ ಇದ್ದೀನಿ ನಾನು. ಯಾವತ್ತೂ ನೀವು ಹೊರಗಡೆದು ತಿನ್ಲಿಕ್ಕೆ ಹೋಗಬೇಡಿ ಜಾಸ್ತಿ. ಕ್ರೇವಿಂಗ್ಸ್ ಇರುತ್ತೆ, ಕ್ರೇವಿಂಗ್ಸ್ ನಮಗೂ ಇದೆ, ಬಟ್ ಹೊರಗಡೆದು ತಿಂದು ಯಾವತ್ತೂ ಹಾಳು ಮಾಡ್ಕೊಳ್ಬೇಡಿ health, because health is very precious. Health ಒಂದು ಸರಿ ಇದೆಯಾ ನಿಮ್ಮಲ್ಲಿ ಲೈಫಲ್ಲಿ ಏನು ಬೇಕಿದ್ರೂ ನೀವು ಅಚೀವ್ ಮಾಡ್ಬೋದು. ಓಕೆ, ಸೊ ಇಲ್ಲಿಗೆ ನನ್ನನ್ನು ಇನ್ವೈಟ್ ಮಾಡಿದ್ದು ನಂದು ಒಬ್ಬರು ಇಲ್ಲಿದ್ದೇ ಸ್ಟಾಫ್ ಅವರು ಸುರೇಶ್ ಅಣ್ಣ ಅಂತ ಹೇಳಿ. ಸೊ ನಾನು ಲಾಸ್ಟ್ ಟೈಮ್ ಇಲ್ಲಿಗೆ ಬಂದಿರೋವಾಗ ನಾವು ಹೀಗೆ ಜಸ್ಟ್ ನಾನು ನನ್ನ ಪಾಪು ಬಂದಿದ್ದು ಇಲ್ಲಿಗೆ, ಒಂದು ಸಂಡೇ ಫುಡ್ ತಿನ್ನೋಣ ಅಂತ ಹೇಳಿ ಬಂದಿದ್ದು. ಯಾಕಂತಂದರೆ ನನಗಿಷ್ಟ ಇಲ್ಲ ಹೊರಗಡೆ ಫುಡ್, ಬಟ್ ಅವಳಿಗಿಷ್ಟ. ಹೈಜೀನ್ ವಿಷಯದಲ್ಲಿ ಮಣಿಪಾಲಿನಲ್ಲಿ ಎರಡು ಮಾತಿಲ್ಲ, ಯಾಕಂದ್ರೆ ತುಂಬಾ ಚೆನ್ನಾಗಿದೆ. ಬನ್ನಿ, ಯಾಕೆ ಕಾಯಿಸೋದು, ಇಷ್ಟು ಒಳ್ಳೆ ಒಳ್ಳೆ ಡಿಶ್ ಎದುರಲ್ಲಿರುವಾಗ ತಿನ್ನೋಣ ಬನ್ನಿ. ಫಸ್ಟಿಗೆ ನಾನು ಟೇಸ್ಟ್ ಮಾಡ್ತಿದ್ದೇನೆ ನಂದು ಎವರ್ ಫೇವ್ರೆಟ್ ಡಿಶ್. ಇದು ಏನು ಗೊತ್ತಾ, ಹಲಸಿನ ಎಲೆದು ಗಟ್ಟಿ. ಸಾಲಿಡ್ ಇದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. So must visit Manipal. ಇನ್ನು ನಾನ್ ವೆಜ್ ಐಟಮು ಹಾಗೆ ತುಂಬ ಅಂದರೆ ತುಂಬಾ ಒಳ್ಳೆ ಇದೆ. ನಾನು ಆ್ಯಕ್ಚುಲಿ ಇವತ್ತು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಿರೋದಲ್ಲ, ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡೋವಾಗ ಮಣಿಪಾಲಿಂದ ನಾನು, ನನ್ನ ಪಾಪು ಹಾಗೆ ನಂದು ಇನ್ನೊಂದು ಕಸಿನ್ ಮಗಳು 3 ಜನ ಒಟ್ಟಿಗೆ ಬಂದಿದ್ದಿದ್ದು. ಸೊ ಆ ಟೈಮಲ್ಲಿ ನಾನು ಫಸ್ಟ್ ಟೈಮ್ ನಾನು ವಿಸಿಟ್ ಮಾಡಿದ್ದು, ನನಗೆ ಗೊತ್ತಿರಲಿಲ್ಲ. ಅಂದರೆ ನಾನು ಆಲ್ಮೋಸ್ಟ್ ಎಲ್ಲ ಉಡುಪಿದ ಎಲ್ಲ ಹೋಟ್ಲಿಗೆ ನಾನು ಹೋಗಿದ್ದೀನಿ, ಬಟ್ ಇಲ್ಲಿಗೆ ನಾನು ಬಂದಿರಲಿಲ್ಲ ಆಯಿತಾ. ಸೊ ಆದ ಕಾರಣಕ್ಕೋಸ್ಕರ ನಾನು ಬಂದೆ. ಬಟ್ ಏನೇ ಹೇಳಿ ಟೇಸ್ಟ್ ಲೆವೆಲಲ್ಲಿ ಇನ್ನೊಂದು ಮಾತಿಲ್ಲ. ನಾನು ರೇಟಿಂಗ್ಸ್ ನೋಡಿನೇ ಬರೋದು ಯಾವುದೋ ಹೋಟ್ಲಿಗಾದರೂ. 4.5 ಇತ್ತು ರೇಟಿಂಗ್. ಆದರೂ ನೋಡೋಣ, ಒಂದು ಸತಿ ಹೋಗಿ ನೋಡಿ ಟೇಸ್ಟ್ ಮಾಡಿನೇ ಮತ್ತೆ ನಾವು ನೋಡೋಣ ಅಂತ. ಇನ್ನೊಂದು ಸತಿ ನಾನು ಇಲ್ಲಿಗೆ ಬರ್ತೀನಿ, ಆವಾಗ ನಾನು ನಿಮಗೆ ವ್ಲಾಗ್ ಮಾಡ್ತೀನಿ ಆಯಿತಾ. ಆ ಟೈಮಲ್ಲಿ ನಾನು ಇನ್ನೂ ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ ಅವಳ ಜೊತೆ ಬರೋವಾಗ, ಕಸಿನ್ ಜೊತೆ. ಬಟ್ ಇವಾಗ ವ್ಲಾಗರ್ ಆಗಿದ್ದೀನಿ. ಸೊ ಎಲ್ಲ ಎಲ್ಲ ವಿಷಯವನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು, ಎನ್ಹ್ಯಾನ್ಸ್ ಮಾಡಬೇಕು. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ತಪ್ಪೇ ಆಗತ್ತಲ್ವ, ಎಷ್ಟು ಮಾತಾಡೋದು, ತಿನ್ನೋಣ. ಇದೇನು ಗೊತ್ತಾ, ನಂದು ಎವ್ರಿ ಟೈಮ್ಸ್ ಫೇವ್ರೇಟ್ ಉಪ್ಪಟ್ಟು ಪಚ್ಚಿರ್. ಎಲ್ಲ ಫುಡ್ಡು ಇದೆಯಲ್ಲ ಯಾವ ಥರ ಇದೆ ಅಂತಂದರೆ, ಆ ಆ ಫುಡ್ಡಿಗೆ ಯಾವ ಯಾವ ಟೇಸ್ಟ್ ಇರಬೇಕಲ್ಲ. ಅಂದರೆ ನಾನು ಇದನ್ನು ಹೊಸದಾಗಿ ತಿಂತಿರೋದಲ್ಲ, ನನ್ನದು ಅಜ್ಜಿ, ನಾನು ಅಜ್ಜಿ ಪುಳ್ಳಿ, ನಾನು ಅಜ್ಜಿ ಜೊತೆ ಬೆಳೆದವಳು, ನನಗೆ ಎಲ್ಲನೂ ಗೊತ್ತಿದೆ. ಯಾವ ಥರ ಪದಾರ್ಥ ನಾನು ತಿಂದಿಲ್ಲ ಅಂತ ಇಲ್ಲ. ಅದೇ ಹೇಳಿದೆ ಅಲ್ವಾ ಅವಾಗ ಒಂದು ಕಣಿಲೆ ಪದಾರ್ಥ ಅದು ತಿಂದಿದ್ದೀನಿ ನಾನು, ಬಟ್ ಅದು ನನಗೆ ಗೊತ್ತಿಲ್ಲ ಮಾಡಲಿಕ್ಕೆ. ಮತ್ತೊಂದು ಯಾವುದೊಂದು ಬೀಜದ್ದು ಅದು ತಿಂದಿಲ್ಲ ನಾನು. ಬಟ್ ಇದರಲ್ಲಿ ಯಾವುದೆಲ್ಲ ಥರದ ಐಟಮ್ ಇದೆಯಲ್ಲ ಎಲ್ಲನೂ ತಿಂದಿದ್ದೀನಿ. ಸೊ ಸೇಮ್ ನನ್ನ ಅಜ್ಜಿ ಕೈ ಟೇಸ್ಟ್ ಥರನೇ ಇದೆ, ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಊಟ ಎಲ್ಲ ಮುಗಿಸಾಯ್ತು. ತುಂಬ ನಾಯ್ಸ್ ಇದೆ, ಯಾಕಂತಂದರೆ ಜನ ತುಂಬ ಇದ್ದಾರಲ್ಲ, ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಲ್ವಾ. ಯೂಟ್ಯೂಬ್ ಅಂತಂದರೆ ಹಾಗೆ ಅಲ್ವಾ. ಒಂದೊಳ್ಳೆ ಸಾಂಗ್ ಪ್ಲೇ ಆಗ್ತಾ ಇದೆ, ಅದು ರಿಲೇಟೆಡ್ ತುಳುನಾಡೆ. ಕೇಳ್ತಾ ಇದೆಯಾ ಗೊತ್ತಿಲ್ಲ. ಡೆನನ ಡೆನ್ನಾನ ಡೆನನ ಡೆನ್ನಾನ ಆಟಿ ಕಡೆಂಜೆ ಬರೊಂದುಲೆ ಆ ಸಾಂಗ್. ಸೊ ನನಗಿಷ್ಟ ಅದು ಸಾಂಗ್ ಆಯಿತಾ.
ನಮ್ಮ ಸಂಸ್ಕೃತಿ ಅದನ್ನೆಲ್ಲ ನಾವು ಮರೀಲೇಬಾರ್ದು. ನೋಡಿ, ಕ್ರೇವಿಂಗ್ಸ್ ಅಂತ ಅನ್ನೋದು ಇದಕ್ಕೆ. ಅವಾಗ ಎಲ್ಲ ನಾವು ಡಿಶಸ್ ಏನಿದೆ ಅದನ್ನೆಲ್ಲ ತೋರಿಸಿ ಆಯಿತು ನಿಮಗೆ, ಅದನ್ನು ತಿಂದು ಆಯಿತು. ಬಟ್ ಇಲ್ಲಿ ನೋಡಿ ಅಂತೆ ಮತ್ತೆ ಏನು ತಗೊಂಡು ಬಂದಿದ್ದೀನಿ ಅಂತ. ಎಷ್ಟು ಬಗೆ ಚಟ್ನಿ ಇದೆ, ಉಪ್ಪಿನಕಾಯಿ, ಹಾಗೆ ಮೆಣಸು, ಹಾಗೆ ಇದೇನಿದೆ ಸಲಾಡ್, ಮತ್ತು ಮಾವಿನ ಹಣ್ಣಿನ ಪಚೋಡಿ, ಹಾಗೆ ಕಂಚಲ ಪಚೋಡಿ ಎಲ್ಲನೂ ತಂದಿದ್ದೀನಿ ನಾನು. ಮತ್ತೆ ಹೋಗಿ ತಿನ್ನೋಣ, ಇವತ್ತೊಂದೇ ದಿನ ಅಲ್ವಾ ಇದೆಲ್ಲ ತಿನ್ನಲಿಕ್ಕೆ ಸಿಗೋದು. ಮತ್ತೆ ಆಗ ನಾನು ನಿಮಗೆ ಹಲಸಿನದ್ದು ಹಣ್ಣಿದ್ದು ಹಪ್ಪಳ ತೋರಿಸ್ತೀನಿ ಅಂದಿದ್ದಲ್ಲ, ಅದು ಖಾಲಿಯಾಗಿತ್ತು. ಮತ್ತೆ ಹಾಕಂದು ಹಾಕ್ತಾ ಎಷ್ಟು ಖಾಲಿ ಆಗ್ತದೆಯಲ್ಲ ಅಷ್ಟೇ ತಂದು ಹಾಕ್ತಾ ಇದ್ದಾರೆ. ಹೆಲ್ದಿಯೆಸ್ಟ್ ಫುಡ್ ನಾನಿವತ್ತು ತಿಂದೆ. ಎಷ್ಟೋ ವರ್ಷ ಆಗಿತ್ತು. ಅಜ್ಜಿನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ನಿಜವಾಗ್ಲೂ. ಯಾಕಂತಂದರೆ ಅವರು ಮೊದಲಿರುವಾಗೆಲ್ಲ ಆಷಾಢ ಮಾಸ ಬಂತು ಅಂತಂದರೆ ಇದೇ ಥರ ನಮ್ಮ ಮನೇಲಿ ಅಂದರೆ ಈ ಥರ ಎಲ್ಲ ಥರದ ಚಟ್ನಿ ಅದು ಇದು ಇರ್ತಾ ಇತ್ತು. ಬಟ್ ಇವಾಗ ಒಂದು ವರ್ಷ ಆಯಿತು ಅವ್ರು ತೀರ್ಕೊಂಡು. ಸೊ ಇವಾಗಲೂ ಈ ಥರ ಎಲ್ಲ ಐಟಮ್ ತಿನ್ನಬೇಕಾದ್ರೆ ನನಗೆ ಅವ್ರದ್ದು ನೆನಪಾಗುತ್ತೆ. Because ನಮಗೆ ನಮ್ಮ ಅಮ್ಮ ಅಂದರೆ ತುಂಬ ಕಡಿಮೆನೇ ಸಿಕ್ಕಿದ್ದು. ಅಂದರೆ ತುಂಬ ಅಂದರೆ ನಾವು ಎಲ್ಲ ವಿಷಯದಲ್ಲೂ ಅಂದರೆ ಅಮ್ಮ ಕೆಲಸ ಮಾಡ್ತಾಯಿದ್ರು, ಹಾಗೆ ಬ್ಯುಸಿ ಇರ್ತಿದ್ರು. ಅಪ್ಪನೂ ಕೆಲಸಕ್ಕಂತ ಹೊರಗಡೆ ಹೋಗ್ತಾಯಿದ್ರು. ನಾನು ಅಣ್ಣ ಕಂಪ್ಲೀಟಾಗಿ ಅಜ್ಜಿ ಮೇಲೆ ಡಿಪೆಂಡ್ ಆಗಿದ್ವಿ. ಅಜ್ಜಿ ಮತ್ತು ಅತ್ತೆ ಅಂದರು, ಬಟ್ ಸ್ಪೆಷಲಿ ಅಜ್ಜಿ. ಒಂದು ಹಗಲು ಅನ್ನನ ಬಿಸಾಡಲಿಕ್ಕೆ ಬಿಡ್ತಾ ಇರಲಿಲ್ಲ. ಯಾವತ್ತೂ ಹೇಳೋರು, ಸಾರಿ, ಯಾವತ್ತೂ ಹೇಳೋದು ಏನು ಅಂತಂದರೆ, ನಮ್ಮಲ್ಲಿ ತುಳುವಲ್ಲಿ ಒಂದು ಮಾತಿದೆ, ಏನಂತಂದರೆ, ನೀವು ಬಿಸಾಡಿದ ಅನ್ನ ನಿಮಗೆ ಹೆಕ್ಕಿ ತಿನ್ನಲಿಕ್ಕೆ ಸಿಗೋದಿಲ್ಲ ಮಗ, ಇವತ್ತು ಬಿಸಾಡಬೇಡಿ, ಇವಾಗ ಅನ್ನನ ಬಿಸಾಡಬೇಡಿ, ನಾಳೆ ನಿಮಗೆ ಅದನ್ನು ಹೆಕ್ಕಿ ತಿನ್ನೋ ಪರಿಸ್ಥಿತಿ ಬರ್ಬೋದು ಅಂತ ಹೇಳಿ. ಆದರೆ ಹೆಕ್ಕಿ ತಿನ್ನಲಿಕ್ಕೂ ಸಿಗೋದಿಲ್ಲ ಅಂತ ಹೇಳಿ ಅವ್ರ ಮಾತು ಹೇಳಿದ ಮಾತಿದೆಯಲ್ಲ, 101% ಅದು ಸತ್ಯ. ಮೊದಲೆಲ್ಲ ನಾವು ಏನಿದೆ ಅವ್ರಿಗೆ ಅಕ್ಕಿನ ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ತಂದು ತಿಂತಾ ಇದ್ವಿ, ಬಟ್ ಅದನ್ನು ಹಾಳು ಮಾಡ್ತಾ ಇದ್ವಿ. ಇವಾಗ ಅದೇ ಅಕ್ಕಿನ ನಾವು ಚಿನ್ನದ ಬೆಲೆ ಕೊಟ್ಟು ತಂದು ತಿಂತಾ ಇದ್ದೀವಿ. ರಿಯಲಿ ಅಂದರೆ ರಿಯಲಿ ತುಂಬಾ ಬೇಜಾರಾಗುತ್ತೆ ಇವಾಗ ಎಣಿಸೋವಾಗ. ಮೊದಲಿನವರು ಅಜ್ಜಿಯವರು ಅಜ್ಜನವರು ಎಲ್ಲ ಹೇಳಿದ ಮಾತಿದೆಯಲ್ಲ, ಅದು 100ಕ್ಕೆ 100 ಸತ್ಯ, ನನ್ನ ಭಾವನೆ ಅದು.
ಏನೇ ಇರಲಿ, ಇಲ್ಲಿಗೆ ಬಂದು ನನಗೆ ನಾನು ಭಾವುಕಳಾದೆ. ಯಾಕಂತಂದರೆ ಯಾರೆಲ್ಲ ಅಜ್ಜಿ ಜೊತೆ ಬೆಳೆದಿದ್ದೀರಲ್ಲ ಅವ್ರಿಗೆ ಗೊತ್ತಾಗುತ್ತೆ ನನ್ನ ಪೇಯ್ನ್ ಎಂತ ಅಂತ ಹೇಳಿ. ನಾವು ಕಂಪ್ಲೀಟಾಗಿ ಅವರನ್ನೇ ಡಿಪೆಂಡ್ ಆಗಿದ್ದಿದ್ದು. ಚೆನ್ನಾಗಿತ್ತು, ಎಲ್ಲ ಫುಡ್ಡು ಚೆನ್ನಾಗಿತ್ತು, ಹೇಳಲಿಕ್ಕೆ ಇಲ್ಲ ಯಾವ ವಿಷಯದಲ್ಲೂ. ನನ್ನ ಅಜ್ಜಿದು ನೆನಪನ್ನು ಮತ್ತೆ ನನಗೆ ಹುಟ್ಟಿಸಿದ್ದಕ್ಕೆ ಅದಕ್ಕೆ ಕಾರಣರಾದದ್ದು ಮಣಿಪಾಲಿನವರು. ಅವರೇ ಇನ್ವೈಟ್ ಮಾಡಿದ್ದು ನನ್ನನ್ನು. ನಿನ್ನೆ ಇನ್ವಿಟೇಷನ್ ಬಂತು ನನಗೆ. ಸೊ ಅವರಿಗೆ ತುಂಬ ಅಂದರೆ ತುಂಬಾ thanks ಅಂತ ಹೇಳ್ತೀನಿ. ಎಸ್ಪೆಷಲಿ ಸುರೇಶ್ ಅಣ್ಣನಿಗೆ, ಅವರೇ ನನ್ನನ್ನು ಇನ್ವೈಟ್ ಮಾಡಿದ್ದು. ಹೀಗೆ ಇನ್ನಷ್ಟು ಒಳ್ಳೆ ರೀತಿಯಲ್ಲಿ ಅವರ ಹೋಟ್ಲು ಮುಂದಕ್ಕೆ ಬೆಳೀಲಿ, ಆಯಿತಾ? ಸೊ ಇನ್ನೂ ಐಟಮ್ಸ್ ಇದೆ ತಿನ್ನೋಕ್ಕೆ, ಬಟ್ ನನಗೆ ಗೊತ್ತಿಲ್ಲ ಎಲ್ಲಿ ತನಕ ತಿನ್ಲಿಕ್ಕೆ ಆಗುತ್ತೆ ಅಂತ ನನಗೆ. Because ಸಾರ್ನಡ್ಡೆ ಪೂರ ತಿಂತ ಜಾತ, ಸಾರ್ನಡ್ಡೆ, ಮೆಂತೆ ಗಂಜಿ ಎಲ್ಲ ತಿನ್ಲಿಕ್ಕೆ ಉಂಟು. ನೋಡುವ, ಟೈಮ್ ಸಿಕ್ಕಿದ್ರೆ ನಾನೀಗ ಅದನ್ನು ಸ್ವಲ್ಪ ಸ್ವಲ್ಪ ತಂದು ಟೇಸ್ಟ್ ಮಾಡಿ ನೋಡ್ತೀನಿ. ಒಂದೊಂದು ಸ್ಪೂನ್ ಆದರೂ ತಿಂತೀನಿ. ನಾಳೆ ತನಕ ನಿಮಗೆ ಟೈಮ್ ಇದೆ. ಉಡುಪಿಯಲ್ಲಿರೋರಿಗೆ ಮಣಿಪಾಲಿನ ಕರಾವಳಿ ಬೈಪಾಸಲ್ಲಿರೋದು. ಸೊ ಎಲ್ಲರೂ ಬಂದು ಏನೇ ಒಂದು ನಮ್ಮ ಸಂಸ್ಕೃತಿಯ ಆಚರಣೆ ಏನಿದೆ, ಆಟಿದ ಗಮ್ಮತ್ತು ಇನ್ ಮಣಿಪಾಲಿನ್ ಹೋಟೆಲ್ ಕರಾವಳಿ ಬೈಪಾಸಲ್ಲಿ. ಸೊ ಎಲ್ಲರೂ ಈ ಒಂದು ನಮ್ಮ ಸಂಸ್ಕೃತಿಯನ್ನು ತುಂಬ ಚೆನ್ನಾಗಿ ಮರ್ಯಾದೆಯಿಂದ ಬೀಳ್ಕೊಡೋಣ ನಾಳೆ ಸಂಜೆ, ಆಯಿತಾ? ಹಾಗೆ ಹೇಳ್ತಾ ಇವತ್ತಿನ ನಿಮ್ಮ Aryahi Family Nest ವ್ಲಾಗನ್ನು ಮುಗಿಸೋಣ. So till then, take care, love you all, bye.